ಆತ್ಮೀಯ ಕನ್ನಡದ ಋತುಗಳೇ ಜೋಸ್ ಅಲ್ಕಾಸ್ನವರು ಹಾಕಿದ್ದಾರೆ ಜೋಎಸ್ ಅಲ್ಕಾಸ್ ಬಂಗಾರದ ಅಂಗಡಿಯವರು ಕನ್ನಡವನ್ನ ಹಾಕಿ ಆಂಗ್ಲ ಭಾಷೆಯನ್ನ ಸ್ಥಾನ ಆಂಗ್ಲ ಭಾಷೆ ಕೊಟ್ಟಿದ್ದಾರೆ ಇದಕ್ಕೆ ಅನುಮತಿ ಕೊಟ್ಟವ್ರು ಯಾರು ನಗರ ಪಾಲಿಕೆ ಆಯುಕ್ತರಾಗಿರ್ಬೋದು ಅಥವಾ ನಗರ ಪಾಲಿಕೆ ಅಧಿಕಾರಿಗಳಾಗಿರ್ಬೋದು ಈ ರೀತಿ ಕನ್ನಡ ನಾಮಫಲಕವನ್ನ ಕಡೆಗೆಟ್ಟಿ ಕಡೆಯಾಕಿರ್ತಕ್ಕಂತ ಒಂದು ಕಂಪ್ನಿಗೆ ಏಜೆಂಟ್ಗಳಾಗಿ ಇವರು ಈ ರೀತಿ ಅನುಮತಿ ಕೊಟ್ಟಿದ್ದಾರಲ್ಲ ಇವ್ರಿಗೆ ಯಾವ ರೀತಿ ನಾವು ಅರಿವು ಮೂಡಿಸಬೇಕು ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಸೃಷ್ಟಿಯಾಗಿದೆ ಈಗ ನಿಜವಾಗ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ ಅಧಿಕಾರಿಗಳಿಗೆ ಸಂಗೊಳ್ಳಿ ರಾಯಣ್ಣ ವೃತ್ತ ಚಾಮುಂಡಿ ಬೆಟ್ಟ ಗೋವಾ ಸರ್ಕಲ್ ಕುರುಮನೆಯಲ್ಲಿ ಸರ್ಕಲ್ ಇದು ಸಂಗೊಳ್ಳಿ ರಾಯಣ್ಣ ವೃತ್ತ ಇಲ್ಲೇ ಇದೆ ಈ ಸಂಗೊಳ್ಳಿ ರಾಯಣ್ಣ ವೃತ್ತ ಈ ಪವಿತ್ರವಾದಂತ ಪುಣ್ಯ ಸ್ಥಳದಲ್ಲಿ ಕನ್ನಡವನ್ನ ಕಡೆಗಣಿಸಿ ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡಿ ಕಂಪ್ನಿ ಅವ್ರಿಗೆ ಈ ಬಂಗಾರದ ಅಂಗಡಿ ಅವ್ರಿಗೆ ಯಾವ ರೀತಿ ಸಂಬಂಧಪಟ್ಟಂತ ಅಧಿಕಾರಿಗಳು ಲೈಸೆನ್ಸ್ ಕೊಟ್ರು ಅನುಮತಿ ಯಾವ ರೀತಿ ಕೊಟ್ರು ಒಟ್ಟೆಗೆ ಅನ್ನ ತಿಂತಾರ ತಿಂತಾರ ಇವ್ರ ಕೈ ತುಂಬ ಸಂಬಳ ಎಚ್ಕೊಳ್ತಕ್ಕಂಥ ಅವಿವೇಕ ಅಧಿಕಾರಿಗಳೇ ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕವೇ ನಿಮ್ಗೆ ಮಾನ ಮರ್ಯಾದೆ ಧೈರ್ಯ ತಮ್ಮು ಏನು ಇಲ್ವಾ ನಾವ್ ಏನಾದ್ರೂ ಉಗೇದ್ರಿ ನಿಮ್ಗೆ ಈ ರೀತಿ ಅನುಮತಿ ಯಾರಿಗೆ ಕೊಟ್ಟಿರೋದು ಈ ಕೂಡಲೇ ಇವತ್ತು ನಾಳೆ ಎರಡು ದಿವಸ ಒಳಗಡೆ ಇದನ್ನ ತೆರವುಗೊಳಿಸಿ ಕನ್ನಡದಲ್ಲಿ ಹಾಕಿಸ್ಲಿಲ್ಲ ಅಂದ್ರೆ ಮೈಸೂರು ಮಹಾನಗರ ಪಾಲಿಕೆ ಮುಂದೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಮಳದಿಂದ ಉಗ್ರವಾಗಿ ನಮ್ಮ ಆಕ್ರೋಶವನ್ನು ಹೊರಕೆ ಹಾಕ್ಬೇಕಾಗುತ್ತೆ ಮತ್ತೆ ಕಪ್ಪು ಬಟ್ಟೆ ತರಿಸಿ ಹೋರಾಟ ಮಾಡಬೇಕಾಗುತ್ತೆ ಬೇಕೇ ಬೇಕು ಬೇಕು ಬೇಕೇ ಬೇಕು ಬೇಕು ಕನ್ನಡ ವಿರೋಧಿಗಳಿಗೆ ಕನ್ನಡ ವಿರೋಧಿಗಳಿಗೆ ಕನ್ನಡವನ್ನ ಕಡೆಗಣಿಸಿ ಅವ್ರಿಗೆ ಲೈಸೆನ್ಸ್ ಕೊಟ್ಟಂತ ಅವಿವೇಕ ಅಧಿಕಾರಿಗಳಿಗೆ ಬೇಕೇ ಬೇಕು ಬೇಕೇ ಬೇಕು ಧಿಕ್ಕಾರ ವಿರೋಧಿಗಳಿಗೆ ಧಿಕ್ಕಾರ ಧಿಕ್ಕಾರ ಮಾಡಿ ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಕನ್ನಡದಲ್ಲಿ ಕನ್ನಡವನ್ನ ಕಳಿಸಿರ್ತಕ್ಕಂತ ನಾಮಫಲಕಗಳನ್ನ ತಿರುವುಗೊಳಿಸಿ ಕನ್ನಡ ಮಯ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ ಲ್ಲ ಇದ್ರೂ ಸಹ ಪ್ರಚಾರದ ಕನ್ನಡ ರಾಜ್ಯೋತ್ಸವ ಮಾಡ್ತಿದ್ದ ಹೋಗ್ತಿದ್ರಲ್ಲ ನೀವು ನಿಜವಾಗ್ಲೇ ಈ ನೆಲ ಜಲ ಭಾಷೆ ಬಗ್ಗೆ ನಮ್ಮ ಕನ್ನಡ ಅಂಬೆ ಬಗ್ಗೆ ಒಬ್ರಿಗು ಯಾವ ಅಧಿಕಾರಿಗೂ ಯಾವ ರಾಜಕಾರಣಿಗಳಿಗಾಗ್ಲಿ ಧೈರ್ಯ ತಾಕತ್ತು ತಮ್ಮು ಏನು ಇಲ್ವಲ್ಲ ಅಭಿವೇಕ ಅಧಿಕಾರಿಗಳಿಗೆ ನಾವು ಯಾವ ರೀತಿ ಮನವರಿಕೆ ಮಾಡ್ಕೊಡೋಣ ಇದೋಳು ಮೈಸೂರು ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜಮನೆತನದ ನಗರದಲ್ಲಿ ರೀತಿ ಒಬ್ಬ ಕಂಪ್ನಿಯವರು ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆ ಹಾಕಿ ಎಷ್ಟು ಸರಿ ಇದನ್ನ ವಿರೋಧ ಮಾಡ್ತಾ ಇದ್ದೇನೆ ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ನಾಮಪತ್ರವನ್ನು ತೆರವುಗೊಳಿಸಬೇಕು ಅಂತ ನನ್ನ ಮಾತನ್ನ ಸಮರ್ಪಿಸ್ತಾ ಜೈ ಕನ್ನಡ ಅಂದೈ ಜೈ ಕನ್ನಡ ಮಾತೈ